ದಿನಾಂಕ ಇಪ್ಪತ್ತೆರಡು ಏಪ್ರಿಲ್ ಪೆಹಲ್ಗಾಮ್ನಲ್ಲಿ ಪಾಕಿಸ್ತಾನದ ಉಗ್ರವಾದಿಗಳಿಂದ ಕಾಶ್ಮೀರಕ್ಕೆ ಪ್ರವಾಸ ಹೋಗಿರ್ತಕ್ಕಂತ ಎಲ್ಲ ಧರ್ಮೀಯರ ಮೇಲೂ ಕೂಡ ಉಗ್ರಗಾಮಿಗಳು ಅಟ್ಯಾಕ್ ಮಾಡ್ತಾರೆ ನಮ್ಮ ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರಶಸ್ತ್ರಚಿಕಿತ್ಸೆ ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ನಿಖರವಾದ ಮಧ್ಯಸ್ಥಿಕೆಯನ್ನು ಖಚಿತಪಡಿಸುತ್ತವೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು ಶಾಸಕರ ಕಚೇರಿಯಲ್ಲಿ ಇಪ್ಪತ್ಮೂರು ನೀವು ಇಪ್ಪತ್ತ್ ಮೂರು ಅಥವಾ ಇಪ್ಪತ್ನಾಲ್ಕು ಬೈಟ್ ತಗೊಂಡಿದ್ದೀರಿ ಏನು ಸರ್ ಪಹಲ್ಗಾಮಲ್ಲಿ ಅಲ್ಲಿ ಅಟ್ಯಾಕ್ ಆಗಿದೆ ಏನು ಮಾಡಬೇಕು ಅಂತ ಮಂಜಣ್ಣವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ರು ಅಲ್ಲಿ ಸತ್ತಿರ್ತಕ್ಕಂಥವ್ರೆಲ್ಲರೂ ಕೂಡ ನನ್ನ ಕುಟುಂಬದ ವೈಯಕ್ತಿಕ ವ್ಯಕ್ತಿಗಳಿದ್ದಂಗೆ ನನ್ನ ದೊಡ್ಡಪ್ಪ ಚಿಕ್ಕಪ್ಪ ಮಾವ ಅಕ್ಕಂದು ಸತ್ತಿರ್ತಕ್ಕಂಥದ್ದು ಇದೇ ಭಾಷೆಯನ್ನು ಅವ್ರು ಅವತ್ತು ಬಳಸಿದ್ದರು ಯಾವ ಕಾರಣಕ್ಕೆ ಅವರು ಬಳಸಿದ್ದು ದೇಶದಲ್ಲಿ ಇವತ್ತಾಗಿರ್ತಕ್ಕಂಥ ಆ ದಾಳಿಯನ್ನ ಕೂಡಲೇ ಖಂಡಿಸಿದ್ರು ಅದಾದ್ಮೇಲೆ ಪುನಃ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ ಸಿದ್ದರಾಮಯ್ಯನವರು ಯುದ್ಧಕ್ಕೆ ವಿರೋಧ ಮಾಡಿದ್ದಾರೆ ಅಂತೇಳಿ ತಾವೆಲ್ಲರೂ ಬಂದು ಇಲ್ಲಿ ಪ್ರಶ್ನೆ ಮಾಡಿದರೆ ಸಿದ್ದರಾಮಯ್ಯ ಸಾಹೇಬರು ವಿರೋಧ ಮಾಡಿದರದಾದ್ರೆ ನಾನು ಯುದ್ಧದ ಪರವಾಗಿದ್ದೀನಿ ಅಂತ ಕೂಡ ಹೇಳಿದ್ರು ಯುದ್ಧ ಆಗಲೇಬೇಕು ಉಗ್ರವಾದಿಗಳನ್ನ ಮಠ ಹಾಕ್ಲೇಬೇಕು ನನ್ನ ಹೆಣ್ಣುಮಕ್ಕಳ ಸಿಂಧುರೂವನ್ನು ಕಿತ್ಕೊಂಡಿರ್ತಕ್ಕಂಥ ಅರ್ಚನಾ ಕುಂಕುಮ ಕಿತ್ಕೊಂಡಿರ್ತಕ್ಕಂಥ ಅದೇ ಪದ ಹೇಳಿದ್ದವರು ಯಾರು ಕಿತ್ಕೊಂಡಿದ್ದಾರೋ ಅವರನ್ನ ಹಥ ಮಾಡಬೇಕು ಅವರನ್ನ ಸೊ ಮಣಿಸ್ಬೇಕು ಅವ್ರನ್ನ ನಿರ್ಣಾಮ ಮಾಡ್ಬೇಕಂತಕ್ಕಂತ ಭಾಷೆಯನ್ನು ಅವತ್ತು ಕೂಡ ಬಳಸಿದ್ರು ಬಹುಶಃ ಎರಡ್ ಸಾವಿರದ ಹತ್ತೊಂಬತ್ತು ಪುಲ್ವಾಮಾ ಇನ್ಸಿಡೆಂಟ್ ಆದ್ರೂ ಕೂಡ ಮಂಜಣ್ಣವ್ರು ನಿಶಾಂತಿಲ್ಲ ಈ ಪುನಃ ಎಲ್ಲ ಪತ್ರಿಕೆಗಳನ್ನ ಎರಡ್ ಸಾವಿರದ ಹತ್ತೊಂಬತ್ತರ ಪತ್ರಿಕೆಗಳು ಫೆಬ್ರವರಿ ಹದಿನಾಲ್ಕು ಅಟ್ಯಾಕ್ ಆಗಿರ್ತಕ್ಕಂಥದ್ದು ಅದಾದ್ಮೇಲೆ ಪತ್ರಿಕೆಗಳನ್ನು ತೆಗೆದು ಅದರಲ್ಲೂ ಕೂಡ ಮಂಜಣ್ಣ ಅವರು ಮುಳುಭಾಗಲಲ್ಲಿ ಹೇಳಿದ್ದಾರೆ ಸ್ಪಷ್ಟನೆ ಕೊಟ್ಟಿದ್ದಾರೆ ಈ ದೇಶದಲ್ಲಿ ಉಗ್ರವಾದಿಗಳನ್ನ ಮಟ್ಟ ಹಾಕಬೇಕು ನರೇಂದ್ರ ಮೋದಿ ಅವ್ರಿಗೆ ಶಕ್ತಿ ಇದೆ ಅವ್ರು ಮಟ್ಟ ಹಾಕ್ತಾರೆ ಅಂತಕ್ಕಂಥ ಅತಿಯಾದ ಭರವಸೆ ಮಂಜಣ್ಣ ಅವ್ರಿಗೆ ಇರ್ತಕ್ಕಂಥದ್ದು ಅತಿಯಾದ ಭರವಸೆಯಲ್ಲಿ ಯುದ್ಧವನ್ನ ಘೋಷಣೆ ಮಾಡಿ ಯುದ್ಧವನ್ನು ಕೂಡ ಮಾಡಿದ್ರು ಯುದ್ಧ ಮಾಡಿದ್ದ ಮಂಜಣ್ಣ ಅವ್ರು ಹೇಳಿರ್ತಕ್ಕಂಥದ್ದು ಯುದ್ಧ ನಿಲ್ಲಿಸಬಾರ್ದಾಗಿತ್ತು ನಾವು ಇಂಥ ಅವಕಾಶ ನಮ್ಗೆ ಸಿಗೋದಿಲ್ಲ ಇಂಥ ಅವಕಾಶ ಮತ್ತೆ ನಮ್ಗೆ ಸುವರ್ಣ ಅವಕಾಶ ಸಿಗೋದಿಲ್ಲ ಯುದ್ಧವನ್ನ ಪ್ರಾರಂಭ ಮಾಡಿದ ಮೇಲೆ ನಮ್ಮ ಹೆಣ್ಣುಮಕ್ಳ ಮೇಲೆ ನಮ್ಮ ಹೆಣ್ಣುಮಕ್ಳಿಗೆ ಅರ್ಶನ ಕುಂಕುಮ ಕಿತ್ಕೊಂಡಿರ್ತಕ್ಕಂಥವ್ರನ್ನ ನಿರ್ಣಾಮ ಮಾಡಿ ಬರಬೇಕಾಗಿತ್ತು ಅಂತಕ್ಕಂಥದ್ದು ಅವ್ರು ಹೇಳಿರ್ತಕ್ಕಂಥದ್ದು ಅವ್ರು ಹೇಳಿರ್ತಕ್ಕಂಥದ್ದು ನೋವಿನಿಂದ ಹೇಳಿರ್ತಕ್ಕಂಥದ್ದು ಮಾತು ಅವರು ಯಾವುದೇ ಸೈನಿಕರನ್ನ ಅಥವಾ ದೇಶದ ಆಗಲಿ ಅಥವಾ ಸಮಗ್ರತೆಗಾಗ್ಲಿ ಯಾವುದು ಕೂಡ ಧಕ್ಕೆ ಬರ್ತಕ್ಕಂತ ಮಾಡ್ತಿಲ್ಲ ಅವರು ಅವ್ರ ಇಂಟೆನ್ಶನ್ ಏನಿತ್ತು ಯುದ್ಧ ಮಾಡಿದ್ದೀವಿ ಯುದ್ಧದಲ್ಲಿ ಅವರನ್ನ ಯಾರು ನಮಗೆ ಶತ್ರುಗಳಿದ್ದಾರೆ ಅವ್ರನ್ನೆಲ್ಲರೂ ಕೂಡ ನಿರ್ಣಾಮ ಮಾಡ್ಬೇಕಂತಕ್ಕಂತ ಉದ್ದೇಶ ಅಡಗಿರ್ತೇವೆ ಹೊರತು ಬೇರೆ ಯಾವುದೇ ಉದ್ದೇಶ ಇರ್ಲಿಲ್ಲ ಇದನ್ನ ಬಿಜೆಪಿಯ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂತ ವಾಟ್ಸಪ್ ಯೂನಿವರ್ಸಿಟಿ ಫೇಸ್ಬುಕ್ ಯೂನಿವರ್ಸಿಟಿ ಇದೆಯಲ್ಲ ಬಹುಶಃ ನೀವೆಲ್ಲ ಆ ಕಾಮೆಂಟ್ ಬಾಕ್ಸ್ ಗಳಿಗೆ ಹೋಗ್ರಿ ಬಹುಶಃ ಯಾರೂ ಕೂಡ ಒರಿಜಿನಲ್ ಐ ಡಿನೇ ಇಟ್ಕೊಂಡಿಲ್ಲ ಎಲ್ಲ ಫೇಕ್ ಐ ಡಿಗಳಿದ್ದಾವೆ ಎಲ್ಲರೂ ಕಾಮೆಂಟ್ ಮಾಡ್ತಾರೆ ಯಾವ ಮಂಜಾಣ ಏನಾದರೂ ಇದೆ ನೀವು ಗಮನದಲ್ಲಿ ಇಟ್ಕೊಂಡ್ ಬ ಗಮನದಲ್ಲಿರ್ಬೋದು ಈ ನಮ್ಮ ಕಾಂಗ್ರೆಸ್ನಲ್ಲಿ ರಾಮ್ ಮಂದಿರಕ್ಕೆ ಹೋಗ್ಬಾರ್ದು ಅಂತೇಳಿ ಹೇಳಿದ್ರು ಅವ್ರು ಇದೇ ಅವ್ರು ಏನು ಹೇಳಿದ್ರು ಈ ದೇಶದಲ್ಲಿ ಸನಾತನೂ ಮುಖ್ಯ ಎಲ್ಲ ಧರ್ಮಗಳೂ ಒಳಿತು ಮುಖ್ಯ ರಾಮ ಮಂದಿರಕ್ಕೆ ನನ್ನ ಆಹ್ವಾನ ಬಂದರೆ ನಾಳೆನೇ ಹೋಗ್ತೀನಿ ಅಂತ ಸ್ಟಾಲಿನ್ ಅವ್ರ ಮಗ ಉದಯ್ ಸ್ಟಾಲಿನ್ ಒಂದು ಮಾತು ಹೇಳ್ದ ಏನೋ ಹೇಳಿದರು ಅವತ್ತೇನ್ ಹೇಳಿದ್ರು ಸ್ಟಾಲಿನ್ ಉದಯ್ ಸ್ಟಾಲಿನ್ ಮುಚ್ಚಿರಿದಿದೆ ಅಂತ ಹೇಳಿದ್ರು ಅಂದ್ರೆ ದೇಶದಲ್ಲಿ ಏಕತೆಯನ್ನ ಮಂಜಣ್ಣ ಅವ್ರು ಸಾರ್ತಾ ಇರ್ತಕ್ಕಂಥದ್ದು ಮಂಜಣ್ಣ ಅವ್ರ ಮೇಲೆ ಇಳಿಸಲ್ಲದ ಗೂಬೆ ಕುಡಿಸ್ತಕ್ಕಂಥ ಪ್ರಯತ್ನ ಬಿಡಬೇಕು ಅವರು ಕೂಡ ಈ ದೇಶದ ಪ್ರಜಾಪ್ರಭುತ್ವದ ಸಂವಿಧಾನಬದ್ಧ ಶಾಸಕರಾಗಿದ್ದಾರೆ ಅವರು ಹೇಳಿರ್ತಕ್ಕಂಥದ್ದು ಸೈನಿಕರಿಗೆ ಅವಮಾನ ಮಾಡ್ತಕ್ಕಂಥದ್ದಲ್ಲ ಇದೇ ಸೈನಿಕರು ನಮ್ಮ ಕಚೇರಿಗೆ ಬಂದಾಗ ಎಷ್ಟೋ ಜನ ಸಹಾಯ ಮಾಡಿದ್ದಾರೆ ಕಾರ್ಗಿಲ್ ಯುದ್ಧದಲ್ಲಿ ಮಾಡಿದತಕ್ಕಂಥವ್ರು ನಮ್ಗೆ ಈ ಥರದ್ದು ಏನಾದ್ರು ಇವೆಂಟ್ಸ್ ಮಾಡ್ಕೊಳ್ಬೇಕಂದ್ರೆ ಅವರೇ ಮುಂದೆ ನಿಂತು ಮಾಡ್ಕೊಟ್ಟಿದ್ದಾರೆ ಅನೇಕ ಸೈನಿಕರಿಗೆ ಅವರು ಅವ್ರ ತಾಲೂಕಲ್ಲಿ ಮುಳುಬಾಗ್ಲಲ್ಲಿದ್ದಾಗ ಕೂಡ ಅವ್ರು ಎಷ್ಟು ಬೇಕೋ ಅಷ್ಟು ಸಹಾಯ ಮಾಡಿದ್ದಾರೆ ಮಂಜಣ್ಣ ಅವರು ಯಾವತ್ತೂ ಕೂಡ ದೇಶದ ವಿರುದ್ಧವಾಗಿ ಯಾವತ್ತೂ ಕೂಡ ಇರೋದಿಲ್ಲ ಮಂಜಣ್ಣ ಯಾವತ್ತಿದ್ರೂ ಕೂಡ ದೇಶದ ಪರವಾಗಿ ಇರ್ತಕ್ಕಂಥದ್ದು ಇವತ್ತು ಪ್ರತಾಪ್ ಸಿಂಹ ಅವ್ರ ಒಂದು ಮಾತು ಹೇಳಿದ್ದಾರೆ ಸ್ಕ್ವೇರ್ ಫೀಟ್ ಲೆಕ್ಕ ಬಿಟ್ಬಿಟ್ರೆ ಮಂಜು ಅವ್ರಿಗೆ ಏನು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಂಜಾಣ ಸ್ಕ್ವೇರ್ ಫೀಟ್ ಲೆಕ್ಕ ವ್ಯಾಪಾರ ಮಾಡೋದು ಗೊತ್ತು ರಿಯಲ್ ಎಸ್ಟೇಟು ಅದನ್ನು ಮೂಲತಃ ರಿಯಲ್ ಎಸ್ಟೇಟು ನೀನು ನೀನು ಹೆಂಡತಿದ್ದೆ ತಂಗಿ ಅಂತೇಳಿ ಮೈಸೂರಲ್ಲಿ ಸಿ ಎಸ್ ಏರ್ ತಗೊಂಡಲ್ಲ ಯಾವ ಲೆಕ್ಕ ಯಾವ ಸ್ಕ್ವೇರ್ ಫೀಟ್ ಲೆಕ್ಕ ಮನುಷ್ಯನ ವೈಯಕ್ತಿಕವಾಗಿ ತೇಜವರ್ಜೆ ಬಿಡ್ಬೇಕು ಅವ್ರವ್ರು ವೈಯಕ್ತಿಕವಾಗಿ ಇರ್ತಕ್ಕಂಥದ್ದು ಅವರು ಬಿಸ್ನೆಸ್ ಮಾಡ್ತಾರೆ ಯಾವುದೇ ಕಾರಣಕ್ಕೂ ಕೂಡ ಅವರು ಸೈನಿಕರ ವಿರುದ್ಧವಾಗಿ ಇಲ್ಲ ದೇಶದ ವಿರುದ್ಧವಾಗಿ ಇಲ್ಲ ಅವರು ದೇಶದ ಪರವಾಗಿ ಇರ್ತಕ್ಕಂಥವ್ರು ಎಲ್ಲ ಧರ್ಮಗಳನ್ನು ಕೂಡ ಮೆಚ್ಕೊಂಡಿರ್ತಕ್ಕಂಥವ್ರು ಯಾವ್ದೋ ಕಾರಣಕ್ಕೆ ಸುಮ್ಮನೆ ವಿನಾಕಾರಣವಾಗಿ ಅವ್ರನ್ನ ದೂಷಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ತಪ್ಪಾಗುತ್ತೆ ಇವತ್ತು ಅವ್ರ ಹೇಳಿಕೆಯನ್ನು ತಿರ್ಚಿರ್ತಕ್ಕಂಥ ಕೆಲವು ಬಿಜೆಪಿ ಸೋಷಿಯಲ್ ಮೀಡಿಯಾದವರು ನಮ್ಗೆ ಇದೇ ಸೂಲಿಬೇಳಿ ಅವ್ರು ಹೇಳಿರ್ತಕ್ಕಂಥದ್ದು ಪಾಯಿಂಟ್ ಜೀರೋ ಥ್ರೀ ಆಲ್ಔಟ್ ಅಂತ ಹೇಳಿದ್ರಲ್ಲ ಎಲ್ ಹೋಯ್ತು ಅಲ್ಲಿಗೆ ದೇಶದಲ್ಲಿ ಪ್ರಶ್ನೆ ಮಾಡುವುದು ತಪ್ಪ ಕೇಳೋದು ತಪ್ಪ ಏನಾದ್ರುನು ಅವ್ರೇನಾದ್ರು ನಮ್ಗೆ ಲೆಕ್ಕ ಕೊಡಿ ಅಂತ ಹೇಳಾದ್ರೂ ಮಂಜಣ್ಣ ಹೇಳಿದ್ದಾರೆ ನಿರ್ಣಾಮ ಮಾಡಬೇಕಾಗಿತ್ತು ಅವ್ರನ್ನ ಪಾಕಿಸ್ತಾನದವ್ರನ್ನ ನಿರ್ನಾಮ ಮಾಡಬೇಕಾಗಿತ್ತು ಅವ್ರ ಮುಂದೆ ಯಾವತ್ತೂ ಕೂಡ ತಲೆ ಎತ್ತಬಾರ್ದಾಗಿರ್ತಕ್ಕಂಥ ಉದ್ದೇಶ ಬಿಟ್ಬಿಟ್ರೆ ಅವ್ರಿಗೆ ಬೇರೆ ಉದ್ದೇಶ ಇರ್ಲಿಲ್ಲ ಆಮೇಲೆ ಈ ಮತ್ತೆ ನಿನ್ನೆ ಮೊನ್ನೆ ಪೇಪರ್ ಅಲ್ಲಿ ನೋಡಿದ್ವಿ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಬೆದರಿಕೆ ಹಾಕಿದ್ದಾರೆ ಆಪಲ್ ಕಂಪ್ನಿ ಕೂಡಲೇ ಭಾರತದಿಂದ ತೆರವು ಬರ್ರಿ ಅಂತ ನಾವು ಮೋದಿ ಅವ್ರನ್ನ ಟೀಕೆ ಮಾಡೋಷ್ಟು ದೊಡ್ಡವರು ನಾವಲ್ಲ ನಾವ್ ಅವ್ರನ್ನ ಏಳ್ಸೋರು ನಾವಲ್ಲ ನಾವ್ ಹೇಳ್ತಾ ಇರ್ತಕ್ಕಂಥದ್ದು ನಮ್ಮ ನಾಯಕರು ದೇಶದ ಸೈನಿಕರ ಪರವಾಗಿರ್ತಕ್ಕಂಥವ್ರು ಸೈನಿಕರ ವಿರುದ್ಧವಾಗಿಲ್ಲ ವಿನಾಕಾರಣವಾಗಿ ಮಂಜುನಾಥ್ ಅವರು ಸೈನಿಕರ ವಿರುದ್ಧವಾಗಿದ್ದಾರೆ ಭಾರತ ದೇಶದ ಸೈನ್ಯದ ವಿರುದ್ಧವಾಗಿದ್ದಾರೆ ಅಂತಕ್ಕಂಥ ಸುಳ್ಳನ್ನು ಹಬ್ಬಿಸ್ತಕ್ಕಂಥದ್ದು ಬಿಡಬೇಕು ಮಂಜಣ್ಣ ಯಾವತ್ತೂ ಕೂಡ ಪಕ್ಷಾತೀತವಾಗಿ ನಡ್ಕೊಂಡಿರ್ತಕ್ಕಂಥವು ಧರ್ಮಗಳಿಗೆ ಅತೀತವಾಗಿ ನಡ್ಕೊಂಡಿರ್ತಕ್ಕಂಥ ಮನುಷ್ಯತ್ವ ಮಂಜಣ್ಣ ಇರ್ತಕ್ಕಂಥದ್ದು ಹದಿನೈದು ದಿವಸ ಬಂದು ಗೆದ್ದಿದ್ದಾರೆ ಅಂದ್ರೆ ಅವರ ವ್ಯಕ್ತಿತ್ವ ಮತ್ತು ಅವರ ಎಲ್ಲಾ ಧರ್ಮಗಳ ಜೊತೆ ಇರ್ತಕ್ಕಂಥ ಒಡನಾಟದಿಂದ ಅಷ್ಟೇ ಗೆದ್ದಿರ್ತಕ್ಕಂಥದ್ದು ಹಾಗಾಗಿ ಮಂಜಣ್ಣ ಅವರ ವಿರುದ್ಧವಾಗಿ ನಡ್ಸ್ತಾ ಇರ್ತಕ್ಕಂಥ ಎಲ್ಲಾ ಪಿತೂರುಗಳನ್ನು ಕೂಡ ನಾವು ಖಂಡಿಸ್ತೇವೆ ನಾವೆಲ್ಲರೂ ಕೂಡ ಎಲ್ಲಾ ವರ್ಗದವರು ಕೂಡ ಎಲ್ಲಾ ಧರ್ಮದವರು ಕೂಡ ಮಂಜಾಣ ಜೊತೆಗಿದ್ದೇವೆ ಯಾಕಂದ್ರೆ ಈಗ ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ ಕಾಲೇಜ್ಗೆ ಹೋಗ್ತಾ ಇದ್ದೀನಿ ನನಗೇನೋ ಡಿಫ್ರೆನ್ಸ್ ಬಂದಾಗ ನಾನು ಮಾಸ್ಟರ್ ಕೇಳಬಾರ್ದ ಸರ್ ಇದು ಹೇಳ್ಕೊಡಿ ಅಂದ್ರೆ ಅದು ದೇಶದ್ರೋಹಿ ಯಾಕೆ ಬರ್ತಾಯ್ತಾ ಇಪ್ಪತ್ತೇಳು ಜನ ಯಾರು ಸತ್ತಿದ್ದಾರೆ ಅಂತ ನಾವು ಇನ್ನೂ ಡಿಕ್ಲೇರ್ ಮಾಡ್ತೀವಿ ಸರ್ ಇಪ್ಪತ್ತೇಳು ಜನ ಯಾರ್ಯಾರು ಸತ್ತಿದ್ದೀವಿ ಅಂತ ಉಗ್ರವಾದಿಗಳು ಯಾರು ಸತ್ತಿದ್ದಾರೆ ಬಿಡುಗಡೆ ಮಾಡ್ಲಿ ಬಿಡ್ರಿ ತಪ್ಪೇನಿದೆ ಸತ್ತೋಗಿರೋ ರೆಸ್ಟೋರೆಂಟ್ ನಾವು ಖುಷಿ ಬೀಳ್ತಿವಲ್ವಾ ಅವ್ನ ಯಾರ ಬಂದು ನಾಲ್ಕು ಜನ ಸೂಟ್ಬಿಟ್ಟು ಹೋದ್ರ ಅವ್ರು ಸತೋದ್ರ ಅವ್ರ ಇಂಪಾರ್ಟೆಂಟ್ ಆಗ ಅವ್ರು ಸಾಯಿಸ್ಬೇಕಾಗಿತ್ತು ಅವ್ರು ಇಲ್ವ ಅನ್ನೋದೇ ಗೊತ್ತಿಲ್ವಲ್ಲ ನಮ್ಮ ಹೆಣ್ಮಕ್ಳು ತಗೊಂಡ್ರಲ್ಲ ಇವತ್ತು ಮುರಳಿ ನಾಯ್ಕ ಇವತ್ತು ತೀರ್ಕೊಂಡಿದ್ದಾರೆ ಯಾಕೆ ಅವ್ರ ಅವ್ರ ಬಗ್ಗೆ ನಾವು ಕಂಡೋಲೆನ್ಸ್ ಮಾಡಿಲ್ವಾ ಶಾಸಕರು ಸಂತಾಪ ವ್ಯಕ್ತಪಡಿಸಿಲ್ವಾ ನಮ್ಗೆಲ್ಲ ಹೇಳಿದ್ದಾರೆ ನಾವು ಹೋಗ್ಬಾರೋಣ ಇವತ್ತು ಎಲ್ಲರೂ ಎಲ್ಲರೂ ಹೋಗ್ತಾ ನಾವು ಹೋಗೋಣ ಇದಾಗಿದ್ದು ಮೊದಲೇ ಹೇಳಿದ್ರು ಪಾಪ ಅವರು ನಾವೆಲ್ಲರೂ ಹೋಗೋಣ ಅಂತೇಳಿ ಮುರಳಿ ಹೇಳಿದ್ರು ಮುರಳಿಗೂ ನಮ್ಗೆಲ್ಲ ಹೇಳಿದ್ರು ನಾವು ಕೂತ್ಕೊಂಡಿದ್ದಾಗ ಮುರಳಿ ಹೋಗೋಣ ನಾವೆಲ್ಲರೂ ಹೋಗಿ ಅವ್ರ ಮನೆಗೆ ಹೋಗಿ ವಿಸಿಟ್ ಮಾಡ್ಕೊಂಡು ನಮ್ಮ ಕೈಲಾಗಿ ಮಾಡ್ಬಿಟ್ಟು ಬರೋಣ ಅಂತ ಒಳ್ಳೆ ಮನಸ್ಸಿರ್ತಕ್ಕಂಥವ್ರು ಮಂಜಣ್ಣವ್ರು ಮಂಜಣ್ಣವ್ರ ಬಗ್ಗೆ ಪಿಯವ್ರ ವಿನಾಕಾರಣ ಮಾತಾಡ್ತಕ್ಕಂಥದ್ದು ಬಿಡಬೇಕು ಇದೇ ಅವರು ಮಂಜಣ್ಣ ಏನೇನು ಮಾತಾಡಿದ್ರು ಅದನ್ನೆಲ್ಲ ಅವರೇ ಸ್ಕ್ರೀನ್ ಶಾಟ್ಗೆ ಹಾಕೊಂಡು ವಾಟ್ಸಪ್ ಹಾಕೊಂಡು ಫೇಸ್ಬುಕ್ ಹಾಕೊಂಡಿರೋದು ಇದೇ ಕೋಲಾರಲ್ಲಿ